ಈ ಜಗತ್ತನ್ನು ಒಂದಾನೊಂದು ಕಾಲದಲ್ಲಿ
ಅದ್ರಾಗ ವಿಡಿಯೋ ಸ್ಟಾರ್ಟ್ ಆಯ್ತು.
ರಾಜರು, ಮಹಾರಾಜರು, ಶ್ರೇಷ್ಠ ವ್ಯಕ್ತಿಗಳು ಆಳಿದರು. ಅವರೆಲ್ಲ ಕೋಟೆಗಳನ್ನ ಕಟ್ಟಿದ್ರು, ಮೆರೆದ್ರು. ರಾಜವೈಭೋಗ ಅಂದ್ರೆ ಏನು? ರಾಜವೈಭೋಗ ನಿಮಗೆ ಗೊತ್ತೈತಲ್ಲ. ಅವರ ಆನೆ ಅಂಬಾರಿ ಮೆರವಣಿಗೆಗಳು, ಅವರ ಊಟದ ವ್ಯವಸ್ಥೆ, ಅವರ ಭೋಜನದ ವ್ಯವಸ್ಥೆ ಎಲ್ಲವೂ ಅಸಾಧಾರಣ. ಅಷ್ಟೆಲ್ಲ ಕಟ್ಟಿದ ರಾಜರು ಮಹಾರಾಜರು ಶಾಶ್ವತವಾಗಿ ಉಳಿದ್ರೆ, ಮತ್ತವರು ಕಟ್ಟಿದ ಕೋಟೆಗಳು ಶಾಶ್ವತವಾಗಿ ಉಳಿದ್ವೆ? ಒಬ್ಬ ಮಹಾರಾಜ್ ದೊಡ್ಡ ಆಸ್ಥಾನವನ್ನ ನಿರ್ಮಾಣ ಮಾಡಿ ತನಗೆ ಇಷ್ಟ ಬಂದವರನ್ನ ಮದ್ವೆ ಆಗ್ತಿದ್ದ.
ಖಾಲಿ ಖಾಲಿ.
ಇವ್ರು ಚಂದ ಕಂಡ್ರಂದ್ರ ಇವ್ರನ್ನ ಮದ್ವೆ ಆಗುದು, ಅವ್ರು ಚಂದ ಕಂಡ್ರು ಅಂದ್ರ ಅವ್ರನ್ನ ಮದ್ವೆ ಆಗುದು. ಬಂಗಾರದ ಅರಮನಿ, ಕೈಗೊಬ್ಬ ಕಾಲ್ಗೊಬ್ಬ ಆಳು ಎಲ್ಲ ಇದ್ರೂನು ರಾಜನಿಗೆ ಸಮಾಧಾನ ಇರಲಿಲ್ಲ. ಅದೇ ಆಸ್ಥಾನದೊಳಗೊಬ್ಬವ ಅವರು ಟೈಲ್ಸ್ ಒರೆಸ್ತಿದ್ದ. ಅವಂದು ಗುಡಿಸಲು ಮನಿ, ಸಗಣಿಯಿಂದ ಬಳದಿರುವ ಟೈಲ್ಸ್,
ಫೋನ್.
ಬಾಳೆ ಎಲೆಯೊಳಗ ಊಟ. ರಾಜನದ್ದು ಬಂಗಾರದ ಟೈಲ್ಸ್, ಬಂಗಾರದ ತಟ್ಟಿಯೊಳಗ ಊಟ. ಇವನಿಗೂ ಅದೇ ಊಟ, ಅವನಿಗೂ ಅದೇ ಊಟ. ರಾಜ ತಿನ್ನೋದು ಅನ್ನನೇ, ಒಬ್ಬ ಟೈಲ್ಸ್ ಒರೆಸುವ ಸಾಮಾನ್ಯ ಸೈನಿಕ ತಿನ್ನೋದು ಅನ್ನನೇ. ಆದ್ರ ದಿವಸ ರಾಜ ಮಲಗಬೇಕಾದ್ರ ಚಿಂತಿ ಒಳಗ ಮಲಗ್ತಿದ್ದ. ಏನಿದು ನನ್ನ ಜೀವನ, ಎಷ್ಟು ರಾಣಿಯರು ಬಂದ್ರು ನನಗ್ ನೆಮ್ಮದಿನೇ ಇಲ್ಲ. ಸಣ್ಣ ಗುಡಿಸಲು ಒಳಗ ವಾಸವಿದ್ದ ಟೈಲ್ಸ್ ಒರೆಸುವ ಸೈನಿಕ ಪ್ರೀತಿಯಿಂದ ಬದುಕ್ತಿದ್ದ. ರಾಜರು ಕೇಳಿದ್ರು ಸೈನಿಕನಿಗೆ, ಅಲ್ಲೋ ನಿಂದು ಬಂಗಾರದ ಮನಿಯಲ್ಲ, ನಿಂದು ಬಂಗಾರದ ಟೈಲ್ಸ್ ಅಲ್ಲ, ನೀನು ಊಟ ಮಾಡು ತಾಟ ಬಂಗಾರದ್ದೇನಲ್ಲ, ಆದ್ರ ನೀ ಆರಾಮದಿಯಲ್ಲ ಹ್ಯಾಂಗ ಅಂದವ ರಾಜ.
ಸೈನಿಕ ಕಿಮ್ಮತ್ತಿನ ಉತ್ತರ ಕೊಟ್ಟ, ರಾಜರೇ, ನೀವು ದೊಡ್ಡವರು, ನಿಮಗ ಮನಸ್ಸಿಗೆ ಬಂದಂಗ ರಾಣಿಯರನ್ನ ಮದ್ವೆ ಆಗ್ತೀರಿ, ನಿಮ್ಮದು ಅಹಂಕಾರಿಯ ಬದುಕು, ನನ್ನದು ಸಣ್ಣ ಪ್ರೀತಿಯ ಬದುಕು. ಹೆಂಡತಿ ಜೊತೆ ಪ್ರೀತಿಯ ಮಾತನಾಡಿ ಮಲಗ್ತೀನಿ, ಆಸ್ಥಾನದೊಳಗ ನಾ ಬಡವ, ಮನಸ್ಸಿನೊಳಗ ನಾ ಶ್ರೀಮಂತ ಅಂದವ ಬಡವ. ಅದೇ ಮೂರನೇ ಶ್ಲೋಕ, ಅಸೂರ್ಯ ನಾಮತೆ ಲೋಕಾಹ. ಅಸೂರ್ಯ ನಾಮತೆ ಲೋಕಾಹ ಅಂದೇನ ತಮಸಾಂ ವೃತಾಹ. ಎಷ್ಟು ಅದ್ಭುತ. ಮೊದಲು ಎರಡು ಲೈನ್ ಹೇಳ್ತೀನಿ ನಾನು. ಈ ಜಗತ್ತಿನೊಳಗ ಯಾರು ಅಹಂಕಾರಿಯಾಗಿ ಬದುಕ್ತಾರೆ, ಯಾರು ಅಜ್ಞಾನಿಯಾಗಿ ಬದುಕ್ತಾರೆ, ಅವರೆಲ್ಲ ಅಸೂರ್ಯ ಲೋಕಕ್ಕೆ ಹೋಗ್ತಾರ ಅಂತ ಹೇಳ್ತೈತಿ. ಅಸೂರ್ಯ ಲೋಕ ಅಂದ್ರೆ ಕತ್ತಲು. ಯಾರು ಅಜ್ಞಾನಿ ಅಂಧಕಾರಿ ತನ್ನ ಅಹಂಕಾರದೊಳಗ ಮುಳುಗ್ಯಾನಲ್ಲ, ಅವ ಎಲ್ಲ ಕತ್ತಲೆಯೊಳಗನೆ ಬದುಕ್ತಾನನ್ನೋದೇ ಮೂರನೇ ಶ್ಲೋಕದ ವಿವರಣೆ. ಮುಂದವ್ರು ಹೇಳ್ತಾರೆ, ತಾಂಸ್ತೆ ಪ್ರೇತ್ಯಾಭಿ ಗಚ್ಚಂತಿ ಏಕೆ ಚಾತ್ಮ ಹನೋ ಜನಾಹ ಅಂತ ಹೇಳ್ತಾರೆ. ಈ ಜಗತ್ತಿನೊಳಗ ಅಂಧಕಾರಿಯಾಗಿನೇ ಉಳಿಯುವ ವ್ಯಕ್ತಿಗೆ ಜ್ಞಾನದ ಅರಿವಾಯಿತು ಅಂದ್ರ ಆತ ಅಸೂರ್ಯಲೋಕದಿಂದ ಸೂರ್ಯಲೋಕಕ್ಕೆ ಬರ್ತಾನ, ಕತ್ತಲೆಯಿಂದ ಬೆಳಕಿಗೆ ಬರ್ತಾನ. ಅಹಂಕಾರಿಯಾಗಿ ಯಾವತ್ತೂ ಬದುಕಬಾರ್ದು. ನಾ ಮನಿ ಕಟ್ಟಿದೆ, ಅಂತಹ ದೊಡ್ಡ ಮನಿ ಕಟ್ಟಿದೆ. ಈಗ ನೀವು ನೋಡ್ರಿ, ಸಭಾಭವನ ಸಿದ್ಧಲಿಂಗ ದೇವರು ನಾ ಭಾರಿ ಕಟ್ಟಿನಿ ಅಂದ್ರೆ ನೀವೇನಂತೀರಿ? ಸ್ವಾಮಿಗೆ ಅಟ್ಟ ಅಹಂಕಾರ ಐತ್ ನೋಡ್ ಅಂತೀರಿ. ಮಗ ಇವ ಸನ್ಯಾಸಿ ಆಗಿನೇ ಎಟ್ಟ ಅಹಂಕಾರಿ ಅದ, ನೀವು ಮದುವೆ ಆಗಿದ್ನಿ ಅಂದ್ರೆ ಎಟ್ಟ ಹಾಕಿರ್ಬೇಕಂತ ಹೇಳಿ. ಅಹಂಕಾರ ಇರಬಾರ್ದು. ಸಭಾಭವನ ನಿರ್ಮಾಣ ಮಾಡಿದ್ದು ಸ್ವಾಮಿ ಎಲ್ಲ ಭಕ್ತರು ಅಂದ್ರೆ ನಿಮ್ಮ ಮನಸ್ಸಿನಾಗ ನಾವು ಉಳಿತೀವಿ. ಯಾವತ್ತೂ ಅಹಂಕಾರಿಯಾಗಿ ಬದುಕಬಾರದು. ಒಂದು ದಿನ ದೀಪ ಹಚ್ತಿರಲ್ಲ ಮನ್ಯಾಗ, ಆ ದೀಪ ಪಡತಿರುತ್ತಲ್ಲ ಮಣ್ಣಿಂದ, ಅದು ಬತ್ತಿ, ಅದು ಒಂದಿಷ್ಟು ಎಣ್ಣೆ ತೈಲ, ಅದು ಜಗಳಾಡಕತ್ತು. ಎಣ್ಣೆ ಅಂತೂ ನಾ ದೊಡ್ಡವ, ನಾ ಇಲ್ಲಂದ್ರ ಬೆಳಕಿಲ್ಲ ಅಂತದು ಎಣ್ಣೆ. ಬತ್ತಿ ಅಂತೂ ಮತ್ತ ನಾ ಇಲ್ಲಂದ್ರ ನೀನ್ ಹೆಂಗ ಉರಿತೈತಿ.
ನಂದಿಲ್ಲ ಅಂದ್ರೆ ನಿಮ್ದು ಹೆಂಗ್ ಉರಿತೈತಿ? ನಾನು ದೊಡ್ಡವನೇ ಅಂತ. ಇದು ಪಣತಿ ಏನಿತ್ತಲ್ಲ ಅದು ಅಂತೂ ನೀವೆಲ್ಲರೂ ದೊಡ್ಡವ್ರಂದ್ರ ಒಂದು ಕ್ಷಣ ನೀವು ನನ್ನ ಒಳಗ ಬಂದು ನೋಡ್ರಿ ಅಂತದು ಪಣತಿ ಮಣ್ಣಿಂದ. ಆಗ್ಲೇ ತಗೋ ಬರ್ತೀವಿ ಅಂತ ಎಣ್ಣಿನೂ ಬಂತು ಒಳಗ, ಬತ್ತಿನೂ ಬಂತು ಒಳಗ, ಎರಡೂ ಸೇರಿ ಹಿಂಗ ದೀಪ ಹಚ್ತಾರ. ಪಣತಿ ಏನ್ ಮಣ್ಣಿಂದಿತ್ತಲ್ಲ, ಮಕ್ಕಳೇ ಇಬ್ರು ದೊಡ್ಡವ್ರು ದೊಡ್ಡವ್ರು ಅಂತ ಜಗಳ ಆಡಕತ್ತೀರ, ಮಾಡ್ತೀನಿ ತಡ್ರಿ ನಿಮಗಂತ ಡಬ್ ಬಿದ್ದು ಬಿಡ್ತು. ಪಣತಿ ಡಬ್ಬ ಬಿದ್ರೆ ಏನಾಗ್ತದ? ಎಣ್ಣಿನೂ ಚೆಲ್ತು, ಬತ್ತಿನೂ ಹೋಯ್ತು, ದೀಪನೂ ಆರ್ತು, ಬೆಳಕು ಸೋಲ್ತು, ಕತ್ತಲೆ ಗೆಲ್ತು. ಹಂಗ ಅಜ್ಞಾನ ಗೆಲ್ತದ ಯಾವಾಗ ಅಂದ್ರ ಜ್ಞಾನ ಸೋತಾಗ ಅಜ್ಞಾನ ಗೆಲ್ತದ. ಜ್ಞಾನದ ದೀಪ ಬೆಳಗಬೇಕಾಗಿತ್ತು ಅಂದ್ರ ನಾವೆಲ್ಲರೂ ಸಣ್ಣವರು, ಇದು ಆ ದೇವರ ಸೃಷ್ಟಿಯ ನಿಯಮ ಅಂತ ಬದುಕಬೇಕು. ಅವು ಮೂರು ಒಂದಾಗಿ ಬದುಕಿದ್ರೆ ಎಷ್ಟು ಚಂದ ಬದುಕ್ತಾವ, ಹೌದಿಲ್ಲ? ಎಷ್ಟು ಅದ್ಭುತವಾಗಿ ಬದುಕ್ತಾವ. ನಮ್ಮಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಅವ ಸೃಷ್ಟಿ ಮಾಡಿರುವ ಆತ್ಮಗಳು ಅಂತ ಬದುಕಿದ್ರಷ್ಟೇ ನಮ್ಮ ಬದುಕು ಬಂಗಾರ. ಈ ಅಂಕಿಗಳದಾವ, ತಮಗೆಲ್ಲ ಗೊತ್ತೈತಿ ಅಂಕಿಗಳು. ಯಾಕಂದ್ರೆ ಅಸೂರ್ಯ ನಾಮತೆ ಲೋಕಾಹ ಅಂದೇನ ತಮಸಾಮೃತಾಹ. ಎಷ್ಟದ್ಭುತ ಅಂಕಿಗಳು ಯಾವತ್ತೂ ಜಗಳ ಆಡಿಲ್ಲ. ಅವು ಏನಾದ್ರೂ ಜಗಳ ಆಡಿದ್ವು ಅಂದ್ರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ, ನಿಮ್ಮ ಪಾಕೆಟ್ ಖಾಲಿ, ನಿಮ್ಮ ಫೋನ್ ಪೇ, ಗೂಗಲ್ ಪೇ, ಡಿಜಿಟಲ್ ಯುಗ ಎಲ್ಲ ಖಾಲಿ. ಅವು ಏನಾರ ಮಾತಾಡಿ ಕಾಲ ಬಂದು ಅಂದ್ರ ನೀವ್ಯಾರೂ ಬೇಡ, ನಾ ಎಲ್ಲ ಸ್ವಾಮಿಗಳು ಅಕೌಂಟಿಗೆ ಹೊಕ್ಕಿನಿ ಅಂತ ಹಣ ಹೋದು ಅಂದ್ರ ಗತಿ ಏನಾಗ್ತದ ಸಂಸಾರ? ಎಂದೂ ಜಗಳ ಆಡಬಾರದು. ಅಂಕಿಗಳು ಯಾವತ್ತೂ ಜಗಳ ಆಡಿಲ್ಲ. ಅವು ಜಗಳ ಆಡಿದ್ರೆ ಏನಾಗ್ತೈತಿ? ಒಮ್ಮೆ 9 ನಂಬರ್ ಅಂತೂ ನಾ ದೊಡ್ಡ, ನನ್ ಮುಂದೆ ಯಾರು ಮಕ್ಕಳೇ ನೀವು. 8 ನಂಬರ್ ಅಂತೂ ನೀ ದೊಡ್ಡವದಿ ಒಪ್ಕೊಂತೀನಿ, ಮತ್ತೆ ನನಕ್ಕಿಂತ ಸಣ್ಣವರು ಅದಾರಲ್ಲ. 9 ನಂಬರ್ ನೀ ದೊಡ್ಡವ ಅಂದ್ರ 8 ನಾ ನನಕ್ಕಿಂತ ಸಣ್ಣವ್ರು ಅದಾರಲ್ಲ, 7 6, ಮತ್ ನಾನು ದೊಡ್ಡವನೇ. 7 ಅಂತೂ ನೀವಿಬ್ರು ದೊಡ್ಡವರಾದ್ರೆ ಏನು, ನನಕ್ಕಿಂತ ಸಣ್ಣವ್ರು ಅದಾರ. 6 5 ನಾನು ದೊಡ್ಡವ. 6 5ಕ್ಕಂತೂ, 5 4ಕ್, 4 3ಕ್, 3 2ಕ್, 2 1ಕ್ಕಂತೂ ಇವರೆಲ್ಲ ದೊಡ್ಡವರಾದ್ರೆ ಏನು, ನನಗಿಂತ ಒಬ್ಬವರ ಸಣ್ಣ ಉಳ್ದಿ ಅಂದ್ರೆ ನಾನು ದೊಡ್ಡವನೇ. ಅದು ಒಂದಂತೂ ಮಗ್ಳು ನೋಡ್ತದ, ಒಂದು ಒಂದ್ ಹಂಗ ಬದುಕಬೇಕು ನಾವು. ಅದು ಒಂದಂತೂ ಮಗ್ಳು ನೋಡ್ತು, ಏನಿತ್ತು ಒಂದ್ರ ಮಗ್ಳು, ಒಂದ್ರ ಮಗ್ಳು ಏನಿತ್ತು? ಪೂಜೆ. ಅದು ಅಂತೂ ಅವೆಲ್ಲ ಜಗಳಾಡಿ ಬಂದಾವು.
ಅವು ಜಗಳಾಡ್ಯಾವ, ನಾ ನೀ ಜಗಳ ಆಡುದು ಬ್ಯಾಡ, ಒಂದು ಕೆಲಸ ಮಾಡುನು, ನೀ ನನ್ನ ಎಡಕ್ಕದಿಯಲ್ಲ ಬಲಕ್ ಬಂದ್ಬಿಡು, ಹತ್ತಾಗಿ ಒಂಬತ್ತಕ್ಕಿಂತ ದೊಡ್ಡವರಾಗಿ ಬಿಡು ನಾವು ಅಂತ. ಒಗ್ಗಟ್ಟಾಗಿ ಬದುಕಿದ್ರೆ ಎಷ್ಟು ಚಂದ. ಏನ್ ಹೋಗೋದೈತಿ ಒಗ್ಗಟ್ಟಾಗಿ ಬದುಕಾಕ? ಯಾಕ ಅಹಂಕಾರ, ನಾನು ನನ್ನದು ತಗೊಂಡು ಏನ್ ಮಾಡೋದೈತಿ?